ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ ಯಾರಿಗೆ ಯಾರೂ ಇಲ್ಲ. ಆಲ್ಮೋಸ್ಟ್ ನನ್ನ ಒಂದು ಅನುಭವದ ಮಾತು ಕೂಡ ಹಾಗೆ, ಮತ್ತು ಈಗ ನಡೀತಿರೋ ಒಂದು ಸಿಚುವೇಶನು ಅಷ್ಟೇ. ಆಲ್ಮೋಸ್ಟ್ ಪ್ರತಿಯೊಬ್ಬ ನಮ್ಮ ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಗೊತ್ತೇ ಗೊತ್ತಿರುತ್ತೆ. ಆಲ್ಮೋಸ್ಟ್ ನನಗೆ ಗೊತ್ತಿರೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಹಾಗೆ ಒಂದು ನನ್ನ ಒಂದು ಅನುಭವನೂ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಇಲ್ಲಿ ಯಾರಿಗೆ ಯಾರೂ ಇಲ್ಲ, ಅದ್ರ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಯಾಕೆಂದರೆ ನನ್ನ ಒಂದು ಅನುಭವ ಬಂತು. ನನಗೆ ಇವಾಗ ಮೂವತ್ತೈದು ವರ್ಷ. ಮೂವತ್ತೈದು ವರ್ಷಕ್ಕೆ ನನ್ನ ಒಂದು ಸರ್ವೀಸಲ್ಲಿ ನಾನು ಎಲ್ಲ ಕಷ್ಟಗಳನ್ನು ಎದುರಿಸಿ ಬಂದೆ. ನನ್ನ ಜೊತೆಗೆ ಯಾರೂ ಇರಲಿಲ್ಲ. ನಾನು ಆವಾಗ ಅಂದ್ಕೊಂಡೆ, ದುಡ್ಡಿದ್ರೆ ಮಾತ್ರ ಇಲ್ಲಿ ಒಂದು ಒಂದು ಸಂಬಂಧಕ್ಕೆ ಬೆಲೆ ಅನ್ನೋದನ್ನ ನಾನು ಅರ್ಥ ಮಾಡ್ಕೊಂಡೆ. ಯಾಕಂದರೆ ಫ್ಯಾಮಿಲಿ ಆಗಲಿ ರಿಲೇಟಿವ್ಗಳಲ್ಲಾಗಲಿ ದುಡ್ಡಿದ್ರೆ ಮಾತ್ರ ಇಲ್ಲಿ ಒಂದು ನಮಗೆ ಒಂದು ರೆಸ್ಪೆಕ್ಟ್ ಕೊಡೋದು ಅಷ್ಟು. ಅದು ಬಿಟ್ಟರೆ ರಿಲೇಟಿವಾಗೆ ಆಗಲಿ ಸಂಬಂಧ ಆಗಲಿ ಯಾವುದೂ ಅಷ್ಟೇ, ದುಡ್ಡಿದ್ರೆ ಮಾತ್ರ ಅವನ್ನ ಚೆನ್ನಾಗಿ ಭಾವಿಸ್ತಾರೆ, ಚೆನ್ನಾಗಿಲ್ಲ ಅಂತಂದರೆ ಅವನ್ನ ಕಾಲ್ಗಿಂತ ಕಸಾಗಿ ನೋಡಿಬಿಡ್ತಾರೆ. ಅದು ನಮಗೆ ಸ್ವಲ್ಪ ಅನುಭವನೂ ಆಗಿದೆ. ಆಲ್ಮೋಸ್ಟು ನಾನು ಎಷ್ಟು ಒಂದು ಫೇಸ್ ಮಾಡಿದೆ ಅಂದರೆ, ಇವಾಗ ನಾನು ಹದಿನೈದು ವರ್ಷದ ಹಿಂದೆ ಫೇಸ್ ಮಾಡಿದ್ದು ನಾನು. ನಾನು ನಾನು ಹೆಣ್ಮಕ್ಳಿಗೆ ಹೇಳೋದೇನು ಗೊತ್ತಾ, ಅವರಿದ್ದಾರೆ ಇವರಿದ್ದಾರೆ, ಗಂಡು ಮಕ್ಕಳೇ ಆಗಲಿ ಹೆಣ್ಮಕ್ಳೇ ಆಗಲಿ, ಯಾರೋ ಒಬ್ರಿದ್ದಾರೆ ಅಂತ ಅಂದ್ಕೊಂಡು ಮನೆಯಿಂದ ಈಚೆಗೆ ಬರಬೇಡಿ. ಅದು ಎಂಥ ಒಂದು ಇದಾಗುತ್ತೆ ಅಂತ ಅನುಭವಗಳಾಗುತ್ತೆ ಅನ್ನೋದು ಅಂದರೆ ಅದು ಫೇಸ್ ಮಾಡೋರ್ಗೆ ಮಾತ್ರ ಗೊತ್ತಿರುತ್ತೆ. ನಮ್ಮಂಥ ಹೆಣ್ಮಕ್ಳಿಗೆ ಯಾರನ್ನೇ ಆದರೂ ಅಷ್ಟೇ, ಫ್ಯಾಮಿಲಿ ಇದೆ ಅಂತ ಅಂದ್ಕೊಂಡು ಸಂಬಂಧಿಕರಿದ್ದಾರೆ ಅಂದ್ಕೊಂಡು ಮಾತ್ರ ಮನೆಯಿಂದ ಈಚೆಗೆ ಬರೋಕ್ಕೆ ಹೋಗಬೇಡಿ. ಅದರಂಥ ಮುಟ್ಟಾಳ್ತನ ಮತ್ತೊಂದಂತೂ ನಮ್ಮ ಲೈಫಲ್ಲಿ ಯಾವುದೂ ಇಲ್ಲ. ಯಾಕಂದರೆ ನಾನು ಅಷ್ಟೇ, ಫ್ಯಾಮಿಲಿ ಇದೆ, ನನ್ನವರಿದ್ದಾರೆ ತನ್ನವರಿದ್ದಾರೆ ಅಂತ ಅಂದ್ಕೊಂಡು ನಾನು ಮನೆಯಿಂದ ಈಚೆ ಬಂದೆ. ಆವಾಗ ನನ್ಗೆ ಅನುಭವ ಆಗಿದ್ದು ನನ್ನ ಜೊತೆಗೆ ಯಾರೂ ಇಲ್ಲ ಅಂತ. ನನ್ನ ವರ್ಷಮ್ಮ ತುಂಬ ಚಿಕ್ಕವಳು, ಒಂದು ವರ್ಷದ ಮೇಲೆ ಮೂರು ತಿಂಗಳು ನನ್ನ ವರ್ಷಮ್ಮನಿಗೆ. ಆಗ ನಾವು ಫ್ಯಾಮಿಲಿಯಿಂದ ಹೊರ್ಗಡೆ ಬಂದ್ವಿ. ಎಷ್ಟು ಫೇಸ್ ಮಾಡಿದ್ವಿ ಅಂದರೆ ಯಾವ ಹೆಣ್ಣು ಮಕ್ಳಿಗೂ ಬೇಡ ಅಂಥ ಒಂದು ಕಷ್ಟಗಳೆಲ್ಲ ಫೇಸ್ ಮಾಡಿ ಇವತ್ತು ಒಂದು ಧೈರ್ಯವಾಗಿ ನಿಂತಿದ್ದೀನಿ. ನಾನು ಅದಕ್ಕೆ ಹೇಳೋದು, ಯಾರೇ ಆದರೂ ಅಷ್ಟೇ, ಯಾ ಅವ್ರ ಮೇಲೆ ಇವ್ರ ಮೇಲೆ ಡಿಪೆಂಡ್ ಆಗಂತೂ ಈಚೆ ಬರಬೇಡಿ. ಯಾಕಂದರೆ ಯಾರು ಯಾವ ಟೈಮಲ್ಲಿ ನಮಗೆ ಕೈ ಕೊಟ್ಟೋಗ್ತಾರೆ ಅಂತ ಹೇಳೋಕ್ಕೂ ಅಸಾಧ್ಯ. ನಾವು ಏನೇನು ಫೇಸ್ ಮಾಡ್ತೀವಿ ನಾವು ಹೆಣ್ಮಕ್ಳು ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ, ಆಯಿತಾ. ಆಮೇಲೆ ಏನೇ ಆದರೂ ಅಷ್ಟೇ, ಯಾರ ಹತ್ರ ಯಾವ ವಿಷಯನೂ ಶೇರ್ ಮಾಡ್ಕೊಬೇಡಿ. ಫ್ಯಾಮಿಲಿ ಜೊತೆ, ಸಂಬಂಧ ಒಂದು ಸಂಬಂಧಿಕರ ಜೊತೆ ಯಾವುದೇ ಥರ ಒಂದು ಕಷ್ಟನ ಶೇರ್ ಮಾಡ್ಕೋಬೇಡಿ. ಆಮೇಲೆ ಅದು ನಿಮಗೆ ವೀಕ್ನೆಸ್ ಆಗೋಗುತ್ತೆ. ಆಮೇಲೆ ಕಷ್ಟ ಅಂತಿದ್ದಾಗ ಯಾರ ಮನೆ ಬಾಗಿಲಿಗೂ ಹೋಗಬೇಡಿ, ನೀವೇ ಫೇಸ್ ಮಾಡಿ ಕಷ್ಟನ ಸುಖನ. ಯಾಕಂದರೆ ನಾವು ಚೆನ್ನಾಗಿ ಬಾಳ್ತಾಯಿದ್ರೆ ಖಂಡಿತ ನಮ್ಮ ಜೊತೆ ನಮ್ಮ ಮನೆಗೆ ಬಂದೇ ಬರ್ತಾರೆ ಅವರು. ನಾವು ಅವ್ರ ಕೈ ಕೆಳಗೋಗಿ ನಿಂತ್ಕೊಂಡ್ಬಿಟ್ವಿ ಅಂದರೆ ನಮ್ಮನ್ನು ಸಾಯೋವರೆಗೂ ಅಣಿಸ್ತಾರೆ. ಒಂದು ತುತ್ತು ಅನ್ನಕ್ಕೂ ಬಂದು ನಿಂತಿದ್ರು, ಒಂದು ತುತ್ತು ಅನ್ನಕ್ಕೂ ಬಂದು ನಿಂತಿದ್ರು ಅಂತ ಸಣ್ಣ ಸಣ್ಣ ವಿಷಯನೂ ಬ್ಲೇಮ್ ಮಾಡ್ತಾರೆ. ಯಾಕಂದರೆ ಅಲ್ಲಿ ಏನು ಇಲ್ಲದವರು ಇದೆ ಅನ್ನೋ ಅನ್ನೋ ಒಂದು ಫ್ಯಾಮಿಲಿ ಇದೆ. ಯಾಕಂದರೆ ನನ್ನ ಕಷ್ಟ ಕಾಲದಲ್ಲಿ ಮಾತ್ರ ನನಗೆ ಯಾರೂ ಜೊತೆಗೆ ನಿಲ್ಲಿಲ್ಲ. ಅವಾಗ ನನ್ಗೆ ಅರ್ಥ ಆಯಿತು, ಇಲ್ಲಿ ದುಡ್ಡು ಮುಖ್ಯನೇ, ಸಂಬಂಧನೂ ಮುಖ್ಯ. ನಾನು ಸಂಬಂಧಕ್ಕೆ ಇವತ್ತಿಗೂ ಬೆಲೆ ಕೊಡಲ್ಲ. ನಾನು ಇವತ್ತಿಗೂ ನನಗೆ ಯಾವುದೇ ಸಂಬಂಧಕ್ಕೂ ನಾನು ಬೆಲೆ ಕೊಡಲ್ಲ. ಯಾಕೆ ಅಂದರೆ ಇವತ್ತು ಸಂಬಂಧ ಇರೋದೇ ದುಡ್ಡಿನ ಮೇಲೆ ನಿಂತಿರೋಂಥ ಸಂಬಂಧಗಳ ಅವಶ್ಯಕತೆ ಬೇಡ ನಮಗೆ. ಪ್ರೀತಿಯಿಂದ ಬರೋವಂಥ ಸಂಬಂಧಿಕರನ್ನ ನಾವು ತುಂಬಾ ಇಷ್ಟಪಡಬೇಕೇ ಹೊರತು ಸಂಬಂಧಕ್ಕೂ ಸಂಬಂಧದ ಮೇಲೆ ದುಡ್ಡನ್ನು ವ್ಯಾಪಾರ ಮಾಡೋ ಅಂಥ ಸಂಬಂಧಗಳ ಅವಶ್ಯಕತೆ ಇರಲ್ಲ ಅನ್ಕೋತೀನಿ. ಹಾಗಾಗಿ ಈಗ ನಾವು ಒಂದು ಹುಷಾರು ತಪ್ಪಿದ್ವಿ ಅಂದ ಬೇಡ, ಒಂದು ಅಟ್ಲೀಸ್ಟು ಒಂದು ಐದು ದಿನ ಹುಷಾರು ತಪ್ಪಿದ್ವಿ ಅಂದ್ಕೊಳ್ಳಿ, ನಮ್ಮನ್ನು ಯಾರು ಬಂದು ನೋಡ್ತಾರೆ ಅವರೇ ನಮ್ಮ ನಿಜವಾದ ಒಂದು ಸಂಬಂಧಿಕರು ಅಂತ ಅಂದ್ಕೊಳ್ಳೇಬೋದೇ ಹೊರತು ಅಯ್ಯೋ ಅವ್ಳು ಹುಷಾರು ತಪ್ಪಿ ನಮ್ಮ ನಮ್ಮ ಕಷ್ಟ ಕಾಲದಲ್ಲಿ ಜೊತೆಗೆ ನಿಂತ್ಕೊಳ್ಳೋರೇ ಸಂಬಂಧಿಕರು. ಈಗ ನಮ್ಗೆ ಕಷ್ಟ ಇದೆ, ಕಷ್ಟನೇ ಅದನ್ನ ಅದನ್ನು ಅವ್ರು ಅರ್ಥ ಮಾಡಿಕೊಂಡು ಬೇರೆಯವ್ರಿಗೆ ಹೇಳ್ದಂತೆ ನಮ್ಮ ಜೊತೆಗೆ ನಿಂತ್ಕೋತಾರಲ್ಲ, ಅವರೇ ನಿಜವಾದ ಸಂಬಂಧಿಕರು ನಿಜವಾಗ್ಲೂ ಹೇಳಬೇಕು ಅಂತಂದರೆ. ಹಾಗೆ ಯಾರು ಆದರೆ ಯಾರನ್ನ ನಂಬಿ ಈಚೆ ಮಾತ್ರ ಬರಬೇಡಿ. ಎಂಥ ಪರಿಸ್ಥಿತಿ ಆಗಲಿ ಏನೇ ಇರಲಿ, ಒಬ್ಬರು ನಮ್ಮ ಕೈ ಹಿಡಿತಾರೆ ಅಂದ್ಕೊಂಡೆಲ್ಲ ಭ್ರಮೆಲೆಲ್ಲ ಈಚೆ ಬರಬೇಡಿ. ಇಲ್ಲಿ ಯಾರಿಗೆ ಯಾರೂ ಇಲ್ಲ. ಏನು ಗೊತ್ತಾ, ನಿಮ್ಮ ಹತ್ರ ದುಡ್ಡಿದ್ರೆ ನಿಮ್ಮನ್ನು ಯೂಸ್ ಮಾಡ್ಕೋತಾರೆ, ಬಿಸಾಕ್ತಾರೆ ಅಷ್ಟೇ. ಆಮೇಲೆ ವೀಕ್ನೆಸ್ಗಳ ಜೊತೆ ಆಟ ಆಡ್ತಾರೆ. ಯಾಕಂದ್ರೆ ನಮ್ಗೆ ಯಾರೂ ಇಲ್ಲ ಅಂತ ಗೊತ್ತಾದ ತಕ್ಷಣ ನಮ್ಮ ವೀಕ್ನೆಸ್ ಜೊತೆನೇ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದು ನನಗೆ ತುಂಬಾ ಅನುಭವ ಆಗಿದೆ. ಮತ್ತು ಯಾರಿಗೆ ಎಂಥ ಸಂದರ್ಭದಾಗಲಿ ಫ್ಯಾಮಿಲಿಗಳಿಗೆ ಮಾತ್ರ ನಿಮ್ಮ ಗುಟ್ಟುಗಳನ್ನ ಈಚೆ ಬಿಡಬೇಡಿ. ಮತ್ತು ಒಂದು ನೀವೊಂದು ಆ್ಯಕ್ಸಿಡೆಂಟ್ ಆಗಿರುತ್ತೆ, ಒಂದು ಏನೇ ಆಗಿದ್ರು ನೀವೊಂದು ಕೆಲಸ ಕಾರ್ಯದಲ್ಲಿ ಸೋತೋದ್ರಿ ಅಂದ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಅಂತೂ ಒಟ್ಟು ಬರೋಲ್ಲ. ನಿಮ್ಮ ಜೊತೆ ಬಂದು ನಿಂತ್ಕೊಳ್ಳೋರೆ ಫ್ರೆಂಡ್ಶಿಪ್ಪು. ಆ ಫ್ರೆಂಡು ಅನ್ನೋ ಒಂದು ಈ ಬ್ಯಾಕ್ಗ್ರೌಂಡ್ ಇರುತ್ತಲ್ಲ, ಅವ್ರು ತಕ್ಕ ಮಟ್ಟಿಗೆ ಆಗದವರು ಒಂಚೂರಾದ್ರು ಬಂದು ನಿಮ್ಗೆ ಸಪೋರ್ಟ್ ನಿಂತ್ಕೋತಾರೆ. ಹಾಗಾಗಿ ಈ ಫ್ಯಾಮಿಲಿಗಳಿದೆಯಲ್ಲ, ಅವ್ರಿಗೆ ಮಾತ್ರ ಎಂಥದೇ ಪರಿಸ್ಥಿತಿಲಿ ನಿಮ್ಮ ಕಷ್ಟ ಸುಖನ ಶೇರ್ ಮಾಡ್ಕೋಬೇಡಿ. ಎಂಥದೇ ಪರಿಸ್ಥಿತಿಲೂ ಅವ್ರ ಹತ್ರ ಯಾವುದೇ ವಿಷಯಗಳ್ನು ಶೇರ್ ಮಾಡ್ಕೋಬೇಡಿ. ಆಮೇಲೆ ಯಾರೂ ಆಗಲ್ಲ. ನನಗಂತೂ ನನ್ನ ಅನುಭವದ ಮಾತು, ನನ್ನ ವರ್ಷಮ್ಮ ತುಂಬ ಚಿಕ್ಕವಳು ಅವಾಗ, ನಾವು ಮನೆಯಿಂದ ಈಚೆ ಬಂದಾಗ ತುಂಬಾ ಏಳು ಬೀಳುಗಳನ್ನ ಎಲ್ಲ ಎದುರಿಸ್ದೆ. ಎಷ್ಟು ಎದುರಿಸ್ದೆ ನಾನು ಅಂತಂದರೆ ಅದು ಹೇಳೋಕ್ಕೂ ಸಾಧ್ಯನೇ. ಅಷ್ಟು ಎದುರಿಸಿ ಇವತ್ತು ಒಂದು ಸ್ಟ್ರಾಂಗಾಗಿ ನಿಂತಿದ್ದೀನಿ. ಒಬ್ಬಳೇ ಒಂದು ವರ್ಷಮ್ಮನ ಇಟ್ಕೊಂಡು ತುಂಬಾ ಫೇಸ್ ಮಾಡಿದ್ದೀನಿ. ಫೇಸ್ ಮಾಡಿದಾಗ ಅವಾಗ ಅಂದ್ಕೊಂಡೆ, ಇಲ್ಲಿ ಯಾರಿಗೆ ಯಾರೂ ಇಲ್ಲ, ಯಾವ ಸಂಬಂಧಿಕರು ಯಾರೂ ಇಲ್ಲ ಅಂತ. ನನ್ನ ಜೊತೆಗೆ ಯಾರೂ ನಿಂತ್ಕೊಳ್ಳಿಲ್ಲ. ನಿಂತಿದ್ದು ದೇವರೊಬ್ಬನೇ ನನ್ನ ಜೊತೆ ನಿಂತಿದ್ದು. ಅದೊಂದೇ ನನಗೆ ಇವತ್ತು ಶ್ರೀರಕ್ಷೆ ಅಂತ ಹೇಳ್ಬೋದು. ಏಕೆಂದರೆ ನಾನು ದೇವ್ರನ್ನ ತುಂಬ ಅಂದರೆ ತುಂಬಾ ನಂಬ್ತೀನಿ. ಫ್ಯಾಮಿಲಿ ನಂಬಲ್ಲ, ನಾನು ದೇವ್ರನ್ನೇ ನಂಬೋದು. ಇವತ್ತುವರೆಗೂ ನಾನು ದೇವ್ರನ್ನೇ ನಂಬೋದು. ಯಾಕಂದರೆ ಫ್ಯಾಮಿಲಿ ಯಾವ ಕ್ಷಣದಲ್ಲಿ ಹೆಂಗೆ ಬದಲಾಯ್ತಾರೆ ಅಂತ ಹೇಳೋಕ್ಕಾಗಲ್ಲ. ದುಡ್ಡಿದ್ರೆ ಮಾತ್ರ ಇಲ್ಲಿ ಸಂಬಂಧ, ಸಂಬಂಧಿಕರು ಅಷ್ಟೇ. ಇಲ್ಲ ಅಂತಂದರೆ ಯಾವುದೇ ಸಂಬಂಧ ಸಂಬಂಧಿಕರು ಇರಲ್ಲ. ಅದಂತೂ ನನಗೆ ತುಂಬಾ ಅನುಭವ, ಒಂದು ಒಳ್ಳೆಯ ಪಾಠ ಜೀವನದಲ್ಲಿ ನನಗೆ ಕಲಿಸೋಂಥದ್ದು. ತುಂಬಾ ಕಲ್ತಿದ್ದೀನಿ ನನ್ನ ಜೀವನದಲ್ಲಿ. ಹಾಗೆ ನಾನು ನಿಮ್ಗೆ ಏನು ಹೇಳೋದು ಅಂತಂದರೆ, ಎಂಥದೇ ಸಂದರ್ಭ ಆಗಲಿ, ಏನೇ ಒಂದು ಪರಿಸ್ಥಿತಿಲೂ ಮನೆಯಿಂದ ಯಾರನ್ನ ನಂಬ್ಕೊಂಡು ಈಚೆ ಬರಬೇಡಿ. ಇಲ್ಲಿ ಯಾರಿಗೆ ಯಾರೂ ಇಲ್ಲ. ಯಾಕಂದರೆ ನಿಮ್ಮ ಹತ್ರ ದುಡ್ಡಿದ್ದರೆ ನಿಮ್ಮ ಹತ್ರ ಒಂದು ಧೈರ್ಯ ಇರಬೇಕು. ಏನೇ ಆದರೂ ನಾನು ಹೊರ್ಗಡೆ ಬಂದಿದ್ದೀನಿ ಅಂದರೆ ನಾನು ನಾನು ಫೇಸ್ ಮಾಡಬೇಕು ಅನ್ನೋ ಒಂದು ಧೈರ್ಯ ತಾಕತ್ತು ನಿಮ್ಮಲ್ಲಿರಬೇಕು. ಯಾಕಂದರೆ ಒಂದು ಗಂಡನ್ನ ಹಚ್ಕೊಂಡು ಹೆಣ್ಣು ಈಚೆ ಬರೋದು, ಹೆಣ್ಣನ್ನು ಹಚ್ಕೊಂಡು ಗಂಡು ಈಚೆಗೆ ಬರೋದು, ಒಂದು ಫ್ಯಾಮಿಲಿ ಹಚ್ಕೊಂಡು ಅವ್ರು ಏನೋ ಹೇಳಿರ್ತಾರೆ, ನಿನ್ನ ಮನೆಯಿಂದ ಈಚೆಗೆ ಬಂದ್ಬಿಡು, ನಾವು ಅದು ಅದು ಮಾಡ್ಕೊಡ್ತೀವಿ ಇದು ಮಾಡ್ಕೊಡ್ತೀವಿ ಅನ್ನೋದೆಲ್ಲ ಒಂದು ಈ ಫ್ಯಾಮಿಲಿಗಳು ಹೇಳ್ತಾರೆ. ಏ ಬಿಟ್ಟು ಬಂದ್ಬಿಡು, ನಾವು ಅದು ಮಾಡ್ಕೊಡ್ತೀನಿ ಇದು ಮಾಡ್ತೀನಿ, ಏನೋ ಒಂದು ಅಂಗಡಿ ಇಟ್ಕೊಡ್ತೀನಿ, ಒಂದು ಏನಾರೋ ಒಂದು ಕೆಲ್ಸಕ್ಕೆ ಸೇರಿಸ್ತೀನಿ, ಈ ಮೆಂಟಾಲಿಟಿಲೆಲ್ಲ ಒಂದು ಫ್ಯಾಮಿಲಿ ಎಲ್ಲ ಹೇಳ್ಕೊಡ್ತದೆ. ಅವ್ರನ್ನೆಲ್ಲ ನಂಬಿ ನೀವು ಎಂದೂ ಈಚೆಗೆ ಬರಬೇಡಿ. ಯಾಕಂದರೆ ಇಲ್ಲಿ ಯಾವುದೇ ಸಂಬಂಧ ಶಾಶ್ವತವಲ್ಲ. ಯಾಕಂದರೆ ಇದೆಲ್ಲ ಯೂಸ್ ಅಂತ್ರೋ ಅಂದರೆ ಈಗ ನಿಮ್ಮಿಂದ ಯೂಸ್ ಆಗ್ತಾಯಿದ್ರೆ ಅಂದರೆ ಮಾತ್ರ ಯೂಸ್ ಮಾಡ್ಕೋತಾರೆ. ನಿಮ್ಮಿಂದ ಯೂಸ್ ಇಲ್ಲ ಅಂತಂದರೆ ನಿಮ್ಮನ್ನ ಹತ್ರಕ್ಕೂ ತಗೊಳ್ಳಲ್ಲ, ಕಾಲು ಕಸ ಮಾಡಾಕ್ತಾರೆ. ನಿಮ್ದು ಯೂಸ್ ಇದೆ ಅಂತಂದರೆ ನಿಮ್ಮನ್ನು ಎಲ್ಲಿ ಗಂಟ ಆಗುತ್ತೋ ಅಲ್ಲಿವರೆಗೂ ಬಳಸ್ಕೋತಾರೆ. ಬಳಸ್ಕೊಂಡು ಮತ್ತೆ ನಿಮ್ಮದೇ ತಪ್ಪು ಅನ್ನೋ ಲೆಕ್ಕಾಚಾರದಲ್ಲಿ ನಿಮ್ಮನ್ನು ದೂರ ಬಿಟ್ಟು ಹೋಗ್ತಾ ಇರ್ತಾರೆ ಸಂಬಂಧಿಕರು, ಅಂಥ ಸಂಬಂಧಿಕರು. ಅದಕ್ಕೆ ಹೇಳ್ತೀನಿ, ಫ್ಯಾಮಿಲಿ ಅಂದರೆ ಸಂಬಂಧಿಕರು ಯಾರನ್ನೂ ನಂಬಕ್ಕೆ ಹೋಗಬೇಡಿ. ನಿಮಗೆ ನಿಮಗೆ ನಿಮ್ಮ ಮೇಲೆ ಆತ್ಮವಿಶ್ವಾಸ, ಧೈರ್ಯ ನಿಮ್ಮ ಮೇಲೆ ನಿಮಗಿರ್ಬೇಕೇ ವಿನಃ ಯಾರ ಮೇಲೆ ಡಿಪೆಂಡ್ ಆಗೋಕೆ ಹೋಗಬೇಡಿ. ಯಾರಿಗೆ ಯಾರೂ ಇಲ್ಲ ಇಲ್ಲಿ. ಯಾಕಂದರೆ ನಿಮ್ಮ ಹತ್ರ ದುಡ್ಡಿದ್ರೆ ನಿಮ್ಮ ಹತ್ರ ಕಾಲಡಿಲಿ ಸಾವಿರ ಜನ ಇರ್ತಾರೆ, ನಿಮ್ಮ ಹತ್ರ ದುಡ್ಡಿಲ್ಲ ಅಂದರೆ ಯಾರೂ ಬರೋಲ್ಲ. ಹಾಗೆ ನೀವು ದುಡಿತಾ ಇದ್ದರೆ ನಿಮ್ಗೊಂದು ವ್ಯಾಲ್ಯೂ ಒಂದು ಏನೇ ಇದ್ದರೂ ಅಷ್ಟೇ, ಎಂಥ ಸಂದರ್ಭ ಬರಲಿ, ಎಂಥದೇ ಸಂದರ್ಭ ಬರಲಿ, ಒಬ್ಬರ ಕೈ ಕೆಳಗಂತೂ ನೀವು ಇರೋಕೆ ಹೋಗಬೇಡಿ. ಮತ್ತು ಯಾರ ಮೇಲೂ ಡಿಪೆಂಡ್ ಆಗಬೇಡಿ, ಮತ್ತು ಯಾರನ್ನೂ ನಂಬೋಕ್ಕೂ ಹೋಗಬೇಡಿ. ಯಾಕಂದರೆ ಅನುಭವಗಳು ಪ್ರತಿಯೊಬ್ಬರಿಗೂ ಒಂದೊಂದು ಪಾಠ ಕಲಿಸೇ ಕಲಿಸಿರುತ್ತೆ. ಆಲ್ಮೋಸ್ಟ್ ನಾನೇನು ಕಲ್ತಿದ್ದೀನಿ ಅದಕ್ಕಿಂತ ನೂರಷ್ಟು ನೀವು ಕಲ್ತಿರ್ತೀರ. ಹಾಗಾಗಿ ಯಾರಿಗೆ ಯಾರೂ ಇಲ್ಲ ಇಲ್ಲಿ, ಅದಂತೂ ಪ್ಲಸ್ ಪಾಯಿಂಟು. ಯಾವ ಸಂಬಂಧಿಕರು ಇರಲ್ಲ, ಯಾವ ಯಾವ ಬಂಧು ಬಳಗ ಯಾರೂ ಇರಲ್ಲ. ಕಷ್ಟದಲ್ಲಂತೂ ಯಾರೂ ಬರಲ್ಲ. ಕೈ ಹಿಡಿಬೇಕಾದ ಒಂದು ಸ್ನೇಹಿತ ಆದವ್ರು ನಿಜ ಖಂಡಿತ ಕೈ ಹಿಡ್ದೇ ಹಿಡಿತಾನೆ. ಆ ಸ್ನೇಹಿತ ಅನ್ನೋದಕ್ಕೆ ಅದೊಂದು ತಾಕತ್ತು, ಒಂದು ಒಂದು ಭರವಸೆ ಇದೆ. ಅವ್ರುಗಳು ಕೈ ಹಿಡಿಬೋದೇ ವಿನಃ ಇನ್ನು ಯಾರು ಇಲ್ಲಿ ಅಣ್ಣ ತಮ್ಮಂದಿರಾಗಲಿ, ಬಂಧು ಬಳಗ ಆಗಲಿ, ಯಾವ ಸಂಬಂಧನೂ ನೀನು ಕಷ್ಟದಲ್ಲಿದೆ ಅಂದರೆ ಯಾರೂ ಬಂದು ಕೈ ಹಿಡಿಯಲ್ಲ. ಅದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋಂಥ ವಿಷಯನೇ ಫ್ರೆಂಡ್ಸ್. ಹಾಗೆ ನನ್ನ ಈ ವಿಡಿಯೋದಲ್ಲಿ ಏನಾದ್ರು ತಪ್ಪಿದ್ರೆ ಕ್ಷಮೆ ಇರಲಿ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರನ್ನ ನಂಬಿ ಈಚೆ ಬರಬೇಡಿ, ಯಾರ ಮೇಲೂ ಡಿಪೆಂಡ್ ಆಗಬೇಡಿ. ಯಾಕಂದರೆ ನಾವು ಡಿಪೆಂಡ್ ಆಗಿದ್ದೀವಿ ಅಂದರೆ ನಮ್ಮನ್ನು ತುಂಬಾ ಮಿಸ್ಯೂಸ್ ಮಾಡ್ಕೋತಾರೆ, ದುರುಪಯೋಗ ಪಡಿಸ್ಕೋತಾರೆ. ಮತ್ತು ನಮ್ಮ ವೀಕ್ನೆಸ್ಗಳನ್ನ ಒಬ್ಬರ ಹತ್ರ ಶೇರ್ ಮಾಡೋದು ಬೇಡ. ಯಾವುದೇ ಒಂದು ವೀಕ್ನೆಸ್ ಏನೇ ಇದ್ದರೂ ಶೇರ್ ಮಾಡ್ಕೋತೀವಿ ಅಂದರೆ ಅವ್ರಿಗೆ ಹಬ್ಬಗಳಾಗೋಗುತ್ತೆ. ಯಾವುದೇ ಥರ ಮಾಡ್ಕೊಳ್ಳೋಕೆ ಹೋಗ್ಬೇಡಿ ಫ್ಯಾಮಿಲಿ ಆ್ಯಂಡ್ ರಿಲೇಟಿವಲ್ಲಿ. ಅದು ನನಗೆ ಒಂದು ಅನುಭವದ ಮಾತು ಅಷ್ಟೇ. ಯಾಕಂದರೆ ನಾನು ತುಂಬಾ ಫೇಸ್ ಮಾಡಿದ್ದೀನಿ, ನನಗೆ ಇವಾಗ ಅರ್ಥ ಆಗಿದೆ ಯಾರನ್ನ ನಂಬಬೇಕು ಯಾರನ್ನ ಬಿಡಬಾರ್ದು ಅಂತ. ತುಂಬಾ ಲೈಫಲ್ಲಿ ಪಾಠನೂ ಕಲ್ತಿದ್ದೀನಿ, ಕಲಿಸ್ಕೊಂಡು ಇದ್ದೀನಿ. ಆಮೇಲೆ ಗಟ್ಟಿಯಾಗಿ ಒಂದು ಹೆಣ್ಣಾಗಿ ನಿಂತಿದ್ದೀನಿ ಇವತ್ತುವರೆಗೂ, ಒಂದು ಗಟ್ಟಿ ಹೆಣ್ಣಾಗಿ ನಿಂತಿದ್ದೀನಿ. ಅದೇ ನನಗೆ ಒಂದು ಶಕ್ತಿ ಅಂತಲೇ ಹೇಳ್ಬೋದು. ನಾನು ನಂಬೋದು ದೇವ್ರನ್ನೊಬ್ಬರನ್ನ ನಂಬಿ ಮುಂದೆ ಬದುಕ್ತೀನಿ ಹೊರತು ಯಾರ ಮೇಲೂ ನಾನು ಡಿಪೆಂಡ್ ಆಗೋಕ್ಕೆ ಹೋಗಲ್ಲ. ಯಾರೇನು ಹೇಳಿದ್ರು ಈ ಕಿವಿಲಿ ಕೇಳ್ತೀನಿ, ಈ ಕಿವಿಲಿ ಬಿಟ್ಬಿಡ್ತೀನಿ. ನನಗೇನು ಅನಿಸುತ್ತದೆ ನಾನು ಮಾಡ್ತೀನಿ. ಹಾಗೆ ನಿಮ್ಗೆ ಏನು ಅನಿಸ್ತದೆ ಅದನ್ನು ಮಾತ್ರ ನೀವು ಮಾಡೋಕ್ಕೆ ಹೋಗಿ, ಬೇರೆ ಯಾರ ವಿಷಯದಲ್ಲೂ ನೀವು ಡಿಪೆಂಡ್ ಆಗಬೇಡಿ. ನಿಮ್ಮ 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 ಆತ್ಮಸಾಕ್ಷಿಗೆ ನಿಮ್ಗೆ ಏನು ಅನ್ನಿಸ್ತದೋ ಅದನ್ನು ಮಾತ್ರ ಮಾಡಿ. ಯಾರೋ ಹೇಳ್ತಾರೆ, ಯಾರೋ ಇದು ಮಾಡ್ತಾರೆ ಅಂತ ಎಂದೂ ಮಾಡೋಕ್ಕೆ ಹೋಗಬೇಡಿ. ಬೇರೆಯವ್ರು ಮಾಡಿದ್ದು ಬೇರೆಯವರು, ನಾವು ಮಾಡಿದ್ದು ನಮಗೆ ಅಂತ ಅನ್ನುತ್ತಲ್ಲ. ಹಾಗಾಗಿ ನಾವು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ನಮ್ಮ ಈ ಆತ್ಮ ಏನು ಹೇಳುತ್ತೆ ಹೇಳಿ, ನಮಗಿದು ಸರಿ ಅನ್ನಿಸ್ತದೆ. ಅವ್ರು ಸಾವಿರ ಜನ ಸಾವಿರ ಹೇಳಲಿ, ಎಷ್ಟೇ ಜನ ಏನೇ ಹೇಳಿದ್ರು ನಿಮ್ಮ ಈ ಮೈಂಡ್ಸೆಟ್ ಇಲ್ಲಿ ಮತ್ತು ಇಲ್ಲಿ ಏನು ಹೇಳುತ್ತೋ ಅದ್ರ ಮಧ್ಯದಲ್ಲಿ ಹೋಗಿ ಖಂಡಿತ ನಿಮ್ಮ ಜೀವನ ಉಜ್ವಲವಾಗಿರುತ್ತೆ. ಯಾರ ಒಂದು ಮಾತಿಗೂ ಕಿವಿ ಕೊಡಬೇಡಿ. ಈ ಕಿವಿ ಈ ಕಿವಿಲಿ ಕೇಳ್ಕೊಳ್ಳಿ, ಈ ಕಿವಿಲಿ ಬಿಟ್ಬಿಡಿ. ಅದು ಬೇಕಾಗಿದ್ದ ವಸ್ತು ಅಂದರೆ ಇಲ್ಲಿಗೆ ಇಟ್ಕೊಳ್ಳಿ, ಬೇಡದೇ ಇರೋದು ಅಂದರೆ ಇಲ್ಲಿ ಕೇಳಿ ಇಲ್ಲಿ ಇಲ್ಲಿ ಬಿಟ್ಬಿಡಿ. ಆವಾಗ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಮತ್ತು ಯಾರ ಮೇಲೂ ಡಿಪೆಂಡ್ ಆಗಬೇಡಿ, ಯಾರ ಮೇಲೂ ಡಿಪೆಂಡ್ ಆಗಬೇಡಿ. ಅದು ಯಾಕಂದರೆ ಆ ಡಿಪೆಂಡ್ ಆಗಿದ್ದೀರ ಅಂದರೆ ನಿಮಗೆ ನೀವೇ ಸೋತಂಗೆ ಆಯಿತಾ ಲೈಫಲ್ಲಿ. ನಿಮಗೆ ನೀವು ಸೋತಂಗೆ. ನಾವು ಒಬ್ಬರ ಮೇಲೆ ಡಿಪೆಂಡ್ ಆಗಿದ್ದೀವಿ ಅಂದರೆ ನಮ್ಮನ್ನು ಸೋಲನ್ನ ನಾವೇ ಎದುರಿಸ್ಕೊಂಡಂಗೆ. ಹಾಗಾಗಿ ಯಾರ ಮೇಲೆ ಡಿಪೆಂಡ್ ಆಗಬೇಡಿ, ಯಾರ ಹತ್ರನೂ ಕೈ ಚಾಚೋಕೆ ಹೋಗಬೇಡಿ. ದೇವರು ಕೈ ಕಾಲು ಗಟ್ಟಿ ಕೊಟ್ಟಿದ್ದಾನೆ, ಎಲ್ಲಿ ಗಂಟ ಆಗುತ್ತೋ ಅಲ್ಲಿವರೆಗೂ ದುಡಿಯೋಣ. ಒಬ್ಬರ ಕೈಲಿ ಈ ಥರ ಕೇಳೋದ್ಕಿಂತನೂ ಹಿಂಗೆ ಎತ್ತಿ ಹಿಂಗೆ ಕೊಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವಾಗಲೂ ನಮ್ಮ ಕೈ ಏನಿದ್ರು ಹಿಂಗೆ ಕೊಡೋಂಗಿರ್ಬೇಕೆ ಹೊರತು ಹಿಂಗೆ ಕೇಳೋಂಗಂತೂ ಯಾವತ್ತೂ ಯಾರ ಹತ್ರನೂ ಇಟ್ಕೋಬೇಡಿ. ಅಷ್ಟೇ ಫ್ರೆಂಡ್ಸ್ ನಾನು ಹೇಳೋಕ್ಕೆ ಇಷ್ಟಪಡೋದು. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ತಪ್ಪಿದರೆ ಕ್ಷಮೆ ಇರಲಿ. ಹಾಗೆ ಒಂದು ಕಮೆಂಟು ಹಾಕಿ, ಏನಾರು ಒಂದು ಪ್ಲಸ್ ಪಾಯಿಂಟ್ ಮೈನಸ್ ಇದ್ದರೆ ಕಮೆಂಟಲ್ಲಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ. Okay friends, bye.